ಓ ಅಲ್ಲ, ಇಲ್ಲಿ ನೋಡಿ ಹೆಂಗ್ ಕುಂತವಳೆ ಅಂತ ಹೋಗ್ಬಿಟ್ಟು ಕಬರ್ಡಲ್ಲಿ. ಅಯ್ಯೋ.
ಇನ್ನು ಅವ್ರ ಅಣ್ಣ ತಮ್ಮ ಇಬ್ರು ಡೋಂಗಿಗಳು ಮಾತ್ರ ಸಿಗಕೊಂಡಿಲ್ಲ. ಶಶಾಂಕು ಶರತ್ ಅವ್ರಿಬ್ರು ಹುಡುಕ್ಬಿಟ್ರೆ ಮುಗೀತು. ಏನಂದ್ರೆ ಈ ಸಿಂಗ್ಲಿಕ ಒಬ್ಬ ಸಿಕ್ಬಿಟ್ರೆ ಫುಲ್ ಕಂಪ್ಲೀಟ್ ಆಯ್ತದೆ ಗೇಮೇ. ಬಟ್ ಅವನೊಬ್ಬ ಸಿಗ್ತಾ ಇಲ್ಲ ಅಷ್ಟೇ.
ಸಿಕ್ಕಾಪಟ್ಟೆ ಕಂಜೆಸ್ಟೆಡ್ ಜಾಗದಲ್ಲಿ ಕೂತವ್ ಅನ್ಕೊಳ್ಳಿ. ಫುಲ್ಲು ಕತ್ಲೆ ಕತ್ಲೆ ನೋಡಿ, ಏನೋ ಕಾಣಿಸ್ತಿಲ್ಲ. ನಾನು ಲೈಟ್ ಆಫ್ ಮಾಡ್ತಾ ಏನೋ ಕಾಣಿಸಲ್ಲ. ಅಯ್ಯಪ್ಪ, ಏನ್ ಇಷ್ಟೊಂದು ನಿಶ್ಶಬ್ದ ಆಗ್ಬಿಟ್ಟದೆ, ಒಬ್ರು ಕಾಣಿಸ್ತಾ ಇಲ್ಲ. ಬರ್ತಿದ್ದು ಲೇ ಅಪ್ಪಿ ಕುಪ್ಪಿ ಅಪ್ಪಿ ವಾಶ್ರೂಮ್ ಅಲ್ಲಿ ಅಂತಿಲ್ಲ. ಲೇ ಕಳೆ ಬಿಂದು ಅಲ್ಲ, ಎಂತ ಕಳ್ಳಿರಂಗ ಹೊಸ್ಕೊಂಡಿದ್ರಲ್ಲ. ಓ ಅದೇ ಏನತ್ತೆ ನಿನ್ ಟ್ರಿಕ್ಸು?
First out.
Guys, ನಮ್ ಕಾಯಿ ದಡಿಯ ಕಾಣಿಸ್ತಾ.
ಅಡ್ಡಪ್ಪ ನನ್ನ ಮಗ ನೋಡಿ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗನ ಕುಟುಂಬ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ಬೆಳಗ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮಸ್ಕಾರ. ಇನ್ನೊಂದು ಏನಿಲ್ಲ, ಎಲ್ಲರೂ ಮಗಂದೆ. ಇಷ್ಟಕ್ಕೆ ಸರ್ ಅಮ್ಮ ಡೈಲಾಗು ಇದೆ, ನಮ್ಮ ಅಮ್ಮ ಹೇಳ್ತಿದ್ದ, ಅದನ್ನೇ ನಾನು ಹೇಳ್ಬಿಟ್ಟೆ.
ಏನು ಇಲ್ಲ, ಬನ್ನಿ ರೆಸಾರ್ಟ್ ತುಂಬಾ ಚೆನ್ನಾಗದ. ಫ್ಯಾಮಿಲಿ ಸಹಿತ ಬನ್ನಿ, ಎಂಜಾಯ್ ಮಾಡಿ, ಖುಷಿ ಪಡಿ, ಹೋಗಿ.
ಹ್ಮ್ ಗೈಸ್, ಇವಾಗ ನಾವ್ ಇಷ್ಟು ಜನನು HideAndSeek ಆಡ್ತಾವೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ. Hide and seek hide and seek ಅಂದ್ರೆ ಕಣ್ಣ ಮುಚ್ಚಾಲೆ ಆಟ ಆಡ್ತಾವೆ.
ಹಾ ಹಾ
ಹ್ಮ್ ಉಂಕಣ ಕಣ್ಣ ಮುಚ್ಚಾಲೆ. ಆ ಚಿಕ್ಕ ವಯಸ್ಸಲ್ಲಿ ಆಡಿದ್ದು ಅನ್ಸುತ್ತೆ, ನೀನು ಅಲ್ಲಿಂದ ಆಡೇ ಇರಲ್ಲ. ಹುಡ್ಕೋದು ನಾನು ಹುಡುಕ್ತೀನಿ ಈ ಆಟ, ಮೊದಲನೇ ಆಟ ನಾನು ಹುಡುಕ್ತೀನಿ, ನೀವೆಲ್ಲ ಹೊಂದ್ಕೋಬೇಕು.
ಎಲ್ಲಿ
ಎರಡನೇ ಆಟ ನಾನು.
ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇರಲಿ.
ಕೈಗೆ ಇಟ್ಕೊಂಡೆ.
ಎರಡನೇ ಆಟ ನಿನ್ ತಂಗಿ. ನೀವು ಎಲ್ಲಿ ಬೇಕಾದ್ರೂ ಹೋಗಿ ಹೊಂದ್ಕೋಬಹುದು. ರೂಮ್ ಬಾಗ್ಲು ಹಾಕಳಂಗಿಲ್ಲ. ನೀವು ರೂಮ್ ಒಳಗಡೆ ಇದ್ಬಿಟ್ಟು ರೂಮ್ ಬಾಗ್ಲು ಹಾಕಳಂಗಿಲ್ಲ. ಆಮೇಲೆ ಬಾತ್ರೂಮ್ ಬಾಗಲ ಬಾಗಿಲು ಹಾಕಳಂಗಿಲ್ಲ. ಬಾತ್ರೂಮ್ ಅಲ್ಲಿ ಹೊಂದ್ಕೋಬಹುದು, ಆದ್ರೆ ಬಾತ್ರೂಮ್ ಬಾಗಿಲು ಹಾಕಳಂಗಿಲ್ಲ.
ಅಲ್ಲೇನು ತೋರ್ಸ್ಕೊಳಕಲ್ಲಿ
ಹಾ ಅಷ್ಟೇ. ಅದ್ಬಿಟ್ಟು ಇನ್ ಯಾವ್ಯಾವ ಜಾಗ ಸಿಗ್ತದೆ ಎಲ್ಲಾರು ಹೋಗ್ಬೋದು, ಎಲ್ಲ
ಆಚೆಗಾರ ಹೋಗ್ಬೋದಾ?
ಎಲ್ಲಾರು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಹೋಗಿ ಔಸ್ಕೋತೆ ನೀನು.
ಎಲ್ಲ ಕಡೆನೂ ಹೋಗ್ಬೋದು. ಎಲ್ಲ ನಾನು ನಾನು ಇಲ್ಲಿ ಒಂದು ಎರಡು ನೂರು ಕಟ್ಟಿ
ಕಾರ್ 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 ಟಚ್ ಮಾಡ್ಕೊ ಬರ್ಬೇಕು. ವಿಡಿಯೋನ ಪ್ರೂಫು. ಕಾರ್ ಟಚ್ ಮಾಡ್ಕೊ ಬರ್ಬೇಕು ನೀನು.
ಕಾರ್ ಟಚ್ ಮಾಡ್ಕೊ ಬರೋದಿಲ್ಲ, ಇಲ್ಲೇ ನಿಂತ್ಕೊಂಡು ನೂರು ಎಳಿಸ್ತೀನಿ ಕಳ.
ಔಟ್ ಆಗದಂಗೆ.
ಮುಖ ಮುಚ್ಕೊಂಡು ನೂರು ಎಣಿಸ್ತೀನಿ.
ಹಾ, ಆಯ್ತು.
ಔಟ್ ಆಗೋದು ಹೆಂಗೆ ಅಂದ್ರೆ ನಿಮ್ ಕಂಡಿಡಿದ್ರೆ ನೀವು ಔಟು.
ಫಸ್ಟ್ ಯಾರು ಕಂಡು ಹಿಡಿತಾರೋ ಅವ್ರು. ಇಲ್ಲ ಇಲ್ಲ, ಹಂಗಿಲ್ಲ.
ಎಲ್ರನ್ನೂ ನಾನು ಹುಡುಕ್ಬೇಕಷ್ಟೇ,
ಎಲ್ರೂ ಹುಡುಕ್ಬೇಕಷ್ಟೇ,
ಫಸ್ಟ್ ಯಾರು ಔಟ್?
ಎಲ್ರನ್ನೂ ನಾನು ಹುಡುಕ್ಬೇಕಷ್ಟೇ.
ಎಲ್ರೂ ಹುಡುಕ್ಬೇಕಷ್ಟೇ.
ಅವ್ವ ಕೆಳಗಡೆ ಹೋಗ್ಬಿಡಿ ಕಣವ, ಆಗಲ್ಲ.
ಹಾ, ಕೆಳಗಡೆ ಗಂಟ ಹೋಗ್ಬೇಡಿ, ಜಾಸ್ತಿ ಕೆಳಗಡೆ ಗಂಟ ಹೋಗ್ಬೇಡಿ.
ಅಂತ
ಸಿಕ್ಕಾಪಟ್ಟೆ ದೂರ ಹೋಗಂಗಿಲ್ಲ, ರೆಸಾರ್ಟ್ ಸುತ್ತಮುತ್ತನೇ ಇರ್ಬೇಕು, ಆಯ್ತಾ? ಬರಲ್ವಾ? ಬರ್ದವ್ರು ಹೋಗಾಯ್ತು ಸ್ವಿಮ್ಮಿಂಗ್ ಪೂಲ್. ಆಮೇಲೆ ಅಲ್ಲಿ ಅಡ್ಗೆ ಮಾಡ್ತಿರ್ತಾರಲ್ಲ, ಅದ್ರ ಒಳಕ್ ಹೋಗಂಗಿಲ್ಲ, ಆಯ್ತಾ?
ಅತ್ತ ಹೋಗಂಗೆ ಇಲ್ಲ.
ಕಿಚನ್ ಒಳಗಡೆ
ಇಲ್ಲಿ ಲಾಸ್ಟ್ ನಮ್ ಕಾರ್
ಆಯ್ ಎಲ್ಲಾರು ಹೋಗ್ಬೋದು.
ಹಾ, ನೀನ್ ನಡಿಯಕ್ಕಾಗಲ್ಲ ಅನ್ಬಿಟ್ಟು ಹಂಗ ಆಡಂಗಿಲ್ಲ ಕಣಮ್ಮ. ಹಾ, ಯಾರು ಹೇಳ್ಕೊಡಂಗಿಲ್ಲ, ನೀವ್ ಎಲ್ಲಿ ಬೇಕಲ್ಲ ಹೊಂದ್ಸ್ಕೋಬೋದು, ಓಕೆನಾ?
ಫಸ್ಟ್ ಯಾರು ಔಟ್ ಆಯ್ತಾರ ಅವ್ರು ಔಟಾ?
ಆ ತರ ಏನಿಲ್ಲ, ಆ ತರ ಏನಿಲ್ಲ. ಎಲ್ಲ ಅವ್ರವ್ರ ಫೋನಲ್ಲಿ ಬ್ಲಾಗ್ ಮಾಡ್ಕೊಳ್ಳಿ. ನಿನ್ ನಿನ್ ಫೋನಲ್ಲಿ ನೀನ್ ಮಾಡ್ಕೊ, ಶಶಾಂಕ ಫೋನಲ್ಲಿ ಶಶಾಂಕ ಮಾಡ್ಕೊಳ್ಳಿ.
ನನ್ ಚೆನ್ನಾಗ್ ಬರಲ್ಲ,
ಏನ್ ಮಾಡ್ಕಣೆ?
ಅಪ್ಪಿ, ನನ್ ಈ ಫೋನಲ್ಲಿ ನೀನ್ ಮಾಡ್ಕೊಳ್ಳಿ ಅಪ್ಪಿ, ಈ ಫೋನಲ್ಲಿ ನೀನ್ ಬ್ಲಾಗ್ ಮಾಡ್ಕೊ.
ಏನ್ ಮಾಡ್ಕಣೆ?
ನೀ ಎಲ್ಲೆಲ್ಲಿ ಹೋಯ್ತೀಯ ಹೊಂದ್ಕೊಳ್ಳೋದು ಅದನ್ನ, ಓಕೆನಾ?
ನನ್ ಕ್ಲಾರಿಟಿನೇ ಇಲ್ವಲ್ಲ.
ನಾನು ಮಾಡ್ಕಣ.
ಎಷ್ಟೈತೆ ಅಷ್ಟು ಮಾಡ್ಕೊಳ್ಳಲ್ಲ. ಶಶಾಂಕ, ನಿನ್ ಫೋನಲ್ಲಿ ನೀನ್ ಬ್ಲಾಗ್ ಮಾಡ್ಕೊ. ಹ್ಮ್, ನೀವ್ ಇಲ್ದವ್ರು ಬನ್ನಿ ನೀವು, ಏನಾಗಲ್ಲ. ಸಸ ಶಶಿಕಲಾ ಹೋಗಿ ಹೊಂದ್ಕೊ ಎಲ್ಲಾರು. ಗೈಸ್, ಇವಾಗ ನೂರ್ ಎಣಿಸ್ತೀನಿ.
ನೀನು
ಗೈಸ್, ಸ್ವಲ್ಪ ಬೇ ಲೇಟಾಗಿ ಅನಿಸ್ತೀನಿ. ಅವರೆಲ್ಲ ಹೊಂದ್ಕೊಳ್ಳಿ ನೀಟಾಗಿ ಜಾಗ ಪಕ್ಕ ಹುಡಿಕೊಂಡು. ನೋಡ್ರವ ಎಲ್ಲೆಲ್ಲ ಹೊಂದ್ಕೋತಾರೆ ಅಂತ.
Meanwhile.
Guys, ಶರತ್ತಲ್ಲಿ hide and seek game ಮಾಡೋಣಂತ ನಾವು ಕೆಳಗೆ ಬಂದಿದ್ದೀವಿ ಇಲ್ಲಿ. ನೋಡಿ, ಡಬ್ಬ ನನ್ನ ಮಗನ ಹುಡುಕ್ತಾನೋ ಎಲ್ಲಿ ಅಂತ ಗೊತ್ತಿಲ್ಲ. ಎಲ್ಲ ಒಂದೊಂದು ಕಡೆ ಬಂದ್ಬಿಟ್ಟಿದ್ದೀವಿ ಈ ಕಡೆ. ಬನ್ನಿ, ಗೊತ್ತನೋ ಬರಲ್ವಾ ಗೊತ್ತಿಲ್ಲ. ಎಲ್ಲ ಹೊಂಸ್ಕೊಳಕ್ಕೆ ರೆಡಿ ಬಂದಿದ್ವಿ. ಆದರೂ ಒಳ್ಳೆ ನೇಚರ್ ಐತೆ ಗೈಸ್ ಇಲ್ಲಿ. ನೋಡಿರಿ ಯಾವ ಥರ ಐತೆ ನೇಚರ್ ಅಂತ. ಸುಮ್ಮನೆ ಅಲ್ಟಿ ಆಗೈತೆ ನೋಡಿ. ಈ ಡಬ್ಬ ನನ್ನ ಮಗ ನಾನು ಇಬ್ಬರು ಸೇರ್ಕೊಂಡು ಹೊಸ್ಕೊಂಡಿದ್ದೀವಿ ಇಲ್ಲಿ.
ಗೈಸ್, ನೂರರ ಮೇಲೆ ಎಣಿಸ್ತಿ. ಬನ್ನಿ, ಇವಾಗ ಹುಡ್ಕೋಕ್ ಹೋಗೋಣ. ಅಯ್ಯಪ್ಪ, ಏನು ಇಷ್ಟೊಂದು ನಿಶ್ಶಬ್ದ ಆಗ್ಬಿಟ್ಟದೆ, ಒಬ್ರು ಕಾಣಿಸ್ತಾ ಇಲ್ಲ. ಬರ್ಸಿದ್ದು ಥೂ ದೊಂಗಿ ಎಲ್ಲ ಎಲ್ಲೆಲ್ಲವ್ರ ಅಂತ ನಂಗೆ ಹೇಳ್ಬೇಡ. ನಿನಗೆ ಗೊತ್ತಿದ್ರು ಮುಚ್ಕೊಂಡ್ ಕೂತ್ಕೊಂಡ್ಬಿಡು, ಓಕೆನಾ? ಹೇಳಕ್ ಹೋಗ್ಬಾರ್ದೈತೆ ಚಿನ್ನು, ಸುಮ್ಮನೆ ಇರು, ಆಯ್ತು, ಮಾತಾಡ್ಬೇಡ ನೀನು. ಗೈಸ್, ಯಾರು ಎಲ್ಲೆಲ್ಲಿದಾರೋ ಅಯ್ಯೋ, ಹುಡ್ಕದ್ ಇವಾಗ ಟಾಸ್ಕ್. ಶಶಿಕಲಮ್ಮ, ನಿನ್ನ ನೋಡ್ದೆ ನಿನ್ನ ನೋಡ್ದೆ. ಏಯ್, ಸುಮ್ಮನೆ ಇರ್ಲ, ಯಾಕ್ಲಾ ಎದ್ಗಿದ್ರಿ? ಗೈಸ್, ಈ ರೆಸಾರ್ಟ್ನ ನಾನೇ ಪೂರ್ತಿ ನೋಡಿಲ್ಲ ಅನ್ಕೊಳ್ಳಿ. ನಮ್ ಕೆಂದ ನಮ್ ಕೆಂದನೂ ಸಸಾಂಕನು ಹುಡ್ಕೋದು ಸಿ ಕಷ್ಟ, ಅಪ್ಪಿನ ಹುಡ್ಕೋದು ಸಿ ಕಷ್ಟ ಆಗ್ಬೋದು. ಬೇರೆಯವ್ರನ್ನೆಲ್ಲ ಹುಡ್ಕ್ಬಿಡ್ಬೋದು. ಲವ್, ಎಲ್ಲೆಲ್ಲ ಅವ್ರ ಅಂತ ಹೇಳ್ಕೊಡ್ಬೇಡ, ಸುಮ್ಮನೆ ಕುತ್ಕೊಬಿಡು. ಉರ್ಸಿತ್ತು ಇದು ಗೇಮು. ಗೈಸ್, ಕಾರ್ತು ಯಾರು ಇರ್ಬೋದಾ? ಲಾ, ಎಲ್ರಲ್ಲ ಇದಾರೆ, ಒಬ್ರು ಕಾಣಿಸ್ತಿಲ್ಲ. ಏ, ಇಲ್ಲ ಇಲ್ಲ ಬ್ರೋ, ಹೈಡ್ ಅಂಡ್ ಸೀಕ್ ಆಡ್ತಿದ್ದ. ಅಯ್ಯೋ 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 ಅಯ್ಯೋ, ಬಿಂದು ಅಲ್ಲ, ಎಂತ ಕಳ್ಳಿರಂಗ ಹೊಸ್ಕೊಂಡಿದ್ರಲ್ಲ
ನಾನು ಇಲ್ಲಿ ಕುಂತಿದ್ದೀನಿ ಸರಿ ಹೊಡೆಯಕ್ಕೆ ಬಂದು.
ಅಕ್ಕ, ಯಾಕಕ್ಕ ಅಯ್ಯೋ ಅನ್ಸಿರಿ ಹಿಂಗೆ? ಗೈಸ್, ಫಸ್ಟ್ ಕಾರೊಳಗೆ ಯಾರು ಇದಾರ? ಕಾರೊಳಗೆ ಕಾರೊಳಗೆ ಯಾರು ಇಲ್ಲ. ನೀವಿಬ್ರೆ ಫಸ್ಟು. ಇಬ್ರು ಪೆದ್ರಂಗ್ ಕುಂತವ್ರೆ ಗೈಸ್. ಹೋಗ್ಬಿಟ್ಟಲ್ಲಿ ಆ ಗಿಡದ ಒಂದೆಲ್ಲ ಉಣ್ಸ್ಕೊಂಡವ್ರೆ. ನಮ್ ದಡಿಯ ಸಸಂಕುನೆ ಗೈಸ್, ಎಲ್ಲೆಲ್ಲಾರು ಎಲ್ಲೆಲ್ಲಾರು ಹೊಂದ್ಕೊಬಿಟ್ಟಿರ್ತಾರೆ. ಲಾ, ಈಗ್ಲ ಎಲ್ಲಿದಾರಲ್ಲ?
ಇರು ಮರಿ, ಅವಸರ ಪಡ್ಬೇಡ.
ಯಾಕೋ ಓ ಅದೇ ಏನತ್ತೆ ನಿನ್ ಟ್ರಿಕ್ಸು? ಅಲ್ಲ, ಯಾವ್ದಾರ ಬಚ್ಚಿ ಬಚ್ಚಿ ಇಟ್ಕೊಳ್ಳೋದ್ಬಿಟ್ಟು ರೋಡಲ್ಲಿ ಕುಂತಿದ್ದಿಲ್ಲ ಅಷ್ಟೇ. ಮತ್ತೆ ನೋಡ್ಬಿಟ್ಟು ಇವಾಗ ನೆಕ್ಸ್ಟ್ ನಾ ಹೇಳಿಲ್ವಾ, ಇವ್ರು ಮೂರ್ ಜನ ಈಸಿಯಾಗಿ ಹುಡ್ಕಿರ್ ಹುಡ್ಕ್ಬಿಡ್ಬೋದು. ಇನ್ನು ಆ ಡಬ್ಬ ನನ್ನ ಮಕ್ಳು ಆ ಮೂರ್ ಜನ ಅವರಲ್ಲ, ಅವ್ರನ್ನೇ ಹೊಸ ಕಷ್ಟ.
Meanwhile.
Don को पकड़ना मुश्किल ही नहीं, नामुमकिन है।
ಎಲ್ಲ ಹ್ಮ್, ಬಾ ಅಂದ್ರೆ ಬರಲ್ಲ ಅಂದೆ ಇವಾಗ.
ನೆಕ್ಸ್ಟ್ ತಿಂದ ನಾನು.
ಗೈಸ್, ಇಲ್ಲಿ ಸುತ್ತ ಹುಡುಕ್ತವ್ನಿ, ಎಲ್ಲೂ ಕಾಣಿಸ್ತಾ ಇಲ್ಲ. ಲಾ! ಅಯ್ಯೋ, ಇವ್ರು ಯಾವ್ಯಾವ ಜಾಗದಲ್ಲಿ ಬಚ್ಚಿಟ್ಕೊಂಡವ್ರೆ ಇಲ್ಲಿ ನೋಡಿ ಗೈಸ್. ಇದೊಂಥರ ಕಾಡಿದ್ದಂಗೆ ಇದೆ. ಯಾತಕ್ಕ ನಡ್ಸಿದ್ರು ಬರೀ ಹಸ್ರಿಗೆ ಕಾಣಿಸುತ್ತೆ. ಇವಾಗ ಹುಡ್ಕೋದು ಇವ್ರನ್ನ ಕಷ್ಟ.
ಗೈಸ್, ಡಬ್ಬ ನನ್ನ ಮಗ ಇನ್ನೂ ಬಂದಿಲ್ಲ, ಎಲ್ಲ ನಂಗೆ ಗೊತ್ತಿಲ್ಲ.
ಅವಸ್ಕೊಂಡಿದ್ದೀವಿ. ಆವಾಗಲೇ ಒಂದು ಸುಮಾರು ಹೊತ್ತಾಯ್ತು.
ಎಲ್ಲವೂ ನನ್ನ ಕಡೆ ಹೊಟ್ಟೋಗೋರೆ ಮಾತ್ರ.
ನಾವು ಮಾತ್ರ ಇಲ್ಲಿ ಇಲ್ಲಿ ಅವನೇ ಕಾಯ್ತಾ ಇದೀವಿ. ಒಟ್ಟಿನಲ್ಲಿ ಇಲ್ಲಿ ಎಲ್ಲಿ ಹೆಂಗಿದೀವಿ ಅಂದರೆ ಬಾಲ್ಕನಿ, ಇನ್ನೊಂದು ವಿಲಾ, ಇನ್ನೊಂದು ರೆಸಾರ್ಟ್ ಪಕ್ಕ ಬಂದ್ಬಿಟ್ಟು ಬಾಲ್ಕನಿಯಲ್ಲಿದ್ವಿ. ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ. ಆದರೆ ಅಲ್ಲಿ ಶರತ್ ಅಲ್ಲಿರೋದು, ಆ ರೆಸಾರ್ಟಲ್ಲಿ. ನಾವು ಇಲ್ಲಿ ಈ ಕಡೆ ಬಂದಿರೋದು. ಕಂಡಿಡಿಯಲ್ಲ ಅನ್ಸುತ್ತೆ, ನೋಡವ. ಬಂದರೆ ಅವನು ಈ ರೋಡಲ್ಲೇ ಬರಬೇಕು.
ಗೈಸ್, ಇದೊಂದು ವಿಲ್ಲ, ಇಲ್ಲೇನಾರ ಇದ್ದಾರ? ಲಾ ಈಗ್ಲಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಓ ಶಶಾಂಕೋಲೆ ಕಾಯ್ದಡಿಯ. ಅಯ್ಯೋ ಗೈಸ್, ನಮ್ ಶಶಾಂಕ್ ಅಲ್ಲಿ ದೂರದಿಂದ ಕಾಣಿಸ್, ನಾನು ಹೊಂಟೋಗವನು ಇಲ್ಲಿ ಬಿಡ್ತಿರ್ಲಿಲ್ಲ. ಗೈಸ್, ನಮ್ ಕಾಯ್ದಡಿಯ ಕಾಣಿಸ್ತಾ. ಅಯ್ಯೋ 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 ಅಯ್ಯೋ
ಗೈಸ್ welcome. ಆ ಡಬ್ಬ ನನ್ನ ಮಗ ನೋಡಿ.
ಅಯ್ಯೋ,
ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನೀವೇನ್ರ ಇಬ್ರು ಅಲ್ಲ, ಯಾವ್ದಾರ ಒಂದು ಒಳ್ಳೆ ಜಾಗದಲ್ಲಿ ಹೊಂದ್ಸ್ಕೊಳ್ಳೋದ್ಬಿಟ್ಟು ಈ ಸೀಸೆಗೆ ಹೊಂದ್ಸ್ಕೊತಿರಲ್ಲ. ಗೈಸ್, ಇವ್ರಿಬ್ರು ನೋಡ್ಕಾಯ್ತು. ಇಲ್ಲ, ಎಲ್ರು ಸಿಕ್ಬಿಟ್ರು, ಅಪ್ಪಿ ಒಬ್ಳೆ ಕಲೆ ಸಿಕ್ಕಿಲ್ಲ ಕಳ್ಳಿ.
ಸಣ್ಣ ಕವಳ ಇಲ್ಲಿ ಮುಕ್ಕೊಂಡಿಗಳು.
ಅಯ್ಯೋ ಭಾರಿ ಬಿಡಪ್ಪ, ನೀನ್ ತಂಗಿ ಸಿಕ್ಕಾಪಟ್ಟೆ ಸಣ್ಣ ಅವಳೆ. ಲೇ ಅಪ್ಪಿ ಕುಪ್ಪಿ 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 ಅಪ್ಪಿ ಎಲ್ಲಮ್ಮ ಇದೆಯಾ? ಎಲ್ಲಿದ್ದಾಳ?
ಇಲ್ಲ ಮುಳ್ಳ.
ಬಾತ್ಕಿದ್ರು ಗೈಸ್, ಬಾತ್ರೂಮ್ ಅಲ್ಲಿ ಇಲ್ಲ. ಕಬ್ಗಿ ಬೋರ್ಡ್ ಕಳ್ಸ್ಕೊಂಡಿದ್ದಲ್ಲ, ಕಿತ್ತು ನಾನು. ಏ ಹೇಳಂಗಿಲ್ಲ ಹಂಗೆಲ್ಲ.
ನಾವ್ ಹೇಳೋದು ಇಲ್ಲ, ನೀನ್ ಕೇಳಿದ್ರು.
ನೀವು ಅಜ್ಜಿನ ಮಡಿಯ ಎಲ್ಲ ಹೊಂದ್ಸ್ಕೊಂಡಿದ್ದಾಳು. ಅಬೇ ಲೇ ಬಾರೇ. ಗೈಸ್, ಇಲ್ಲೂ ಎಲ್ಲ ಹೊಂದ್ಕೊಂಡಿಲ್ಲ, ಇಲ್ಲೂ ಇಲ್ಲ. ಬಿಡಬೇಡ ಬಿಡಬೇಡ ನೀನ್ ತಂಗಿ ಬಿಡಬೇಡ. ಗೈಸ್ ಅಪ್ಪಿ, ಲೇ ಅಪ್ಪಿ ಕುಪ್ಪಿ. ಗೈಸ್ ಅಪ್ಪಿ ವಾಶ್ರೂಮ್ ಅಲ್ಲಿ ಹೊಂತಿಲ್ಲ. ಲೇ ಕಳೆ. ಓ ಹೆಂಗ್ ಕುಂತಾಳ ಅಯ್ಯೋ ಆಮೇಲೆ ಅಲ್ಲ ಇಲ್ಲಿ ನೋಡಿ ಹೆಂಗ್ ಕುಂತಾಳ ಅಂತ ಹೋಗ್ಬಿಟ್ ಕಬೋರ್ಡಲ್ಲಿ. ಅಯ್ಯೋ
ಹಿಂಗ್ ಬಿಟ್ಬಿಟ್ಟು ಫುಲ್ಲು ಇಲ್ಲಿ
ಬಿಡಲ್ಲ, ನಿನ್ ತಂಗಿ ಡುಮ್ಮಿ ಕಾಣಿಸ್ತಾಳೆ ಹೆಂಗೆ ಇದ್ರೆ. ಎಲ್ಲ ಬ್ಲಾಗ್ ಮಾಡ್ಕೊಂಡಿದ್ದೆ ತಾನೆ?
ಇಲ್ಲ, ಲಾಕ್ ಆಗೋಯ್ತು ನಿನ್ ಫೋನ್.
ನಾನ್ ಮಾಡನೆ ನಾನ್ ಮಾಡನೆ
ಕಬಡ್ಡಕ್ಕ ಸ್ಟೈಲ್ ಅಲ್ಲ. ನಾನು ನಾನು ಒಬ್ಳೇ ಸಿಕ್ಕಿರ್ಲಿಲ್ಲ ಅಲ್ವಾ?
ಮಾತಾಡ್ಬೇಕು ತಾನೆ ಪಿ.
ಲೇ ಏನಾರ ಮಾತಾಡ್ಕೊಂಡು ಬ್ಲಾಗ್ ಮಾಡೋದಲ್ವೇನೆ? ಗೈಸ್ ಇವಾಗ ನೆಕ್ಸ್ಟ್ ಔಟ್ ಆಗೋದು ಬಂದು ಅಪ್ಪಿ.
ಯಾರವನು?
ಅಪ್ಪಿ ಈ ಫೋನಲ್ಲೇ, ಐಫೋನ್ ಅಲ್ಲಿ ನೀನೇ ಬ್ಲಾಗ್ ಮಾಡಿ.
ಅಲ್ಲಿ ಎಷ್ಟು ಸೆಕೆಂಡ್ ಇರ್ಬೇಕು?
ಹೆಂಗೆ ಗೊತ್ತಾ?
ಮಾತಾಡ್ಬೇಕು ನೀನು.
ಎಸ್ ಅಲ್ಲ, ನೂರ್ ಸೆಕೆಂಡ್ ಇರ್ಬೇಕು.
ಒಂದಿಂದ ನೂರವರೆಗೂ ಸೆಕೆಂಡ್ ಫುಲ್ ಕಂಪ್ಲೀಟ್ ಆಗೈತೆ. ಬಟ್ ಯಾರ್ಯಾರು ಎಲ್ಲವ್ರೇನೋ ದುಡ್ಕದಷ್ಟೇ ಇವಾಗಿರೋದು.
ಶಶಿಕಲಾ ನೀ ಎಲ್ಲ ಐತಿಯ? ಗೈಸ್ ನಾನು ಈ ಜಾಗಕ್ಕೆ ಹೊಂಟೈತಿ, ಅವ್ರ ಅಪ್ರಾಣ ಹುಡ್ಕಲ್ಲ ಅವಳು. ಓದ್ಲು ಓದ್ಲು, ಯಾವ ಡೇಂಜರ್ ಜಾಗನ ಇಲ್ಲ ಕಣಿರಮ್ಮ. ಗೈಸ್ ಈ ಜಾಗದಲ್ಲಿ ಹೊಂದ್ಕತ್ನಿ ನಾನು. ಇಲ್ಲಿ ಕಂಡಿಡಿಯೋದು ಸಿಕ್ಕಷ್ಟು ಅನ್ಕೊಂಡು. ಇಲ್ಲ ನಾಯಿಗೆ ಮಡಗಿದಾರೆ ಹೆಂಗೆ? ಗೈಸ್ ಹೌದು, ಏನು ಸೌಂಡ್ ಆಯ್ತದೆ ಇಲ್ಲಿ. ಇದು ಯಾರ್ದೋ ಮನೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು.
ಗೈಸ್ ಇದ್ರ ಒಳಗಡೆ ನಾಯಿ ಅದೇ, ನಾನು ಅಲ್ಲೇ ಹೊಂದ್ಕೊಳಕ್. ಅಯ್ಯೋ ಇವಾಗ ಎಲ್ಲರೂ ಇಲ್ಲೇ ಹೊಂದ್ಕೋಬೇಕಾಯ್ತದೆ. ಇಲ್ಲೆಲ್ಲ ಹೊಂದ್ಕೊಳ್ಳೋದು. ಗೈಸ್ ಆ ಕಬೋರ್ಡ್ ಒಳಗೆ ಹೊಂದ್ಕೊಬಿಡ್ತೀನಿ. ಗೈಸ್ ಇವಾಗ ಈ ಕಬೋರ್ಡ್ ಒಳಗಡೆ ನುಕ್ಕಬೇಕು ನಾನು. ಕಬೋರ್ಡಲ್ಲಿ ಅಷ್ಟೊಂದು ಜಾಗ ಇಲ್ಲ ಗೈಸ್. ಗೈಸ್ ಕಬೋರ್ಡ್ ಒಳಗೆ ಬಂದವನಿ. ಗೈಸ್ ಇಲ್ಲಿ ಸ್ಕ್ರೀನ್ ಬಿಟ್ಕೊಂಡವನಿ. ಇವಾಗ ಇದ್ರ ಅಂಡಿ ಕೊಳಕ್ಕೆ ಹೋಯ್ತೀನಿ ನಾನು.
Meanwhile.
ಅತ್ತೆ ಫಸ್ಟ್ ಔಟ್.
ಯಾರು?
ಅತ್ತೆ ಸಿಕ್ಕಾಗೈತು. ಅತ್ತೆ ಬಿಟ್ಟು ಇನ್ನು ಯಾರ್ಯಾರವ್ರೆ ಅಂತ ಕಂಡುಹಿಡಿಬೇಕಷ್ಟೆ. ಡೊಂಗಿಗಳ ಅತ್ತೆ ಒಬ್ರೇ ಸಿಕ್ಕಿರೋದು, ಇನ್ನು ಯಾರು ಸಿಕ್ಕಿಲ್ಲ. ರೂಮ್ ಸುತ್ತ ಒಬ್ರು ಬಂದ್ರು ಒಬ್ರು ಇಲ್ಲ. ಈ ರೂಮಲ್ಲಿ ಯಾರೋ ಒಬ್ರು.
ಅತ್ತೆ ಎಲ್ಲತ್ತೆ ಹೋದ್ರು ಎಲ್ಲ ಹೇಳ್ಕೊಡುತ್ತೆ.
Meanwhile.
ಸಿಕ್ಕಾಪಟ್ಟೆ ಕಂಜೆಸ್ಟೆಡ್ ಜಾಗದಲ್ಲಿ ಕೂತವನಿ ಅನ್ಕೊಳ್ಳಿ. ಫುಲ್ಲು ಕತ್ಲೆ ಕತ್ಲೆ ನೋಡಿ, ಏನೋ ಕಾಣಿಸ್ತಿಲ್ಲ. ನಾನು ಲೈಟ್ ಆಫ್ ಮಾಡ್ತಾ ಅಂದ್ರೆ ಏನೋ ಕಾಣಿಸಲ್ಲ. ಪಕ್ಕ ಒಳಗೆ ಕಂಡು ಹಿಡಿಯೋದು ಕಷ್ಟ ಐತೆ. ಒಳ್ಳೆ ಜಾಗದ ಸೀಕ್ರೆಟ್ ಜಾಗದಲ್ಲಿ ಕುಂತವನೆ ಅನ್ಕೊಳ್ಳಿ. ಯಾರು ಬಂದ್ರು ಮಾತಾಡೋದು ಬೇಡ, ಪಕ್ಕ ಬಂದು ಹೋಗಿ ಹೋಯ್ತಾಳೆ.
ರೆಸಾರ್ಟ್ ಪೂರ್ತಿ ರೌಂಡ್ ಹಾಕಿದ್ರು ಇನ್ನೂ ಒಬ್ರು ಸಿಗ್ತಾ ಇಲ್ಲ ಅತ್ತೆ ಬಿಟ್ರೆ. ಒಳಗಡೆ ಯಾರು ಅವ್ರೇನದೊಂದು ಮಾತ್ರ ಕಾಣಿಸ್ತು, ಬಟ್ ಯಾರು ಅಂತ ಗೊತ್ತಿಲ್ಲ. ನಾನು ನೋಡ್ ಸೈಡ್ಗೆ ಹೋದ್ರು. ಶರತ್ತು ಇಬ್ರು ಸಿಕ್ಕಿದ್ರು, ಇನ್ ಮಿಕ್ಕಿದ್ ಯಾರು ಕಾಣಿಸ್ತಾ ಇಲ್ಲ. ನಮ್ ಬಿಂದೋಕನ್ನ ಎಲ್ಲವ್ರೆ ಅಂತ ಕೇಳಿದ್ರು, ಹೇಳ್ಕೊಡ್ತಾ ಇಲ್ಲ. ನಮ್ಮ ಅತ್ತೆ ಸ್ವಲ್ಪ ಕ್ಲೂ ಕೊಡ್ತು, ಬಟ್ ಆದ್ರೂ ಅಲ್ಲಿ ಸಿಗ್ಲಿಲ್ಲ ಅವರು. ಏನಂದ್ರೆ ಮೂರನೇವರಾಗಿ ನಮ್ಮ ಅಮ್ಮನೂ ಸಿಕ್ಕಿದ್ರು, ಇನ್ ಮಿಕ್ತವ್ರನ್ನ ಹುಡುಕ್ಬೇಕಷ್ಟೇ. ಇನ್ ಶಶಾಂಕು ನಮ್ಮ ಅಣ್ಣ, ಶರತ್ತು ನನ್ನ ತಮ್ಮ ಅಷ್ಟೇ ಇರೋದು.
ಇಲ್ಲಿ ನಾವು ಯಾವ ಗಲ್ದಲ್ಲಿ ಬಂದಿದ್ದೀವಿ ಅಲ್ಲಿ ಆಗಲಿಲ್ಲ ಹೋಗ್ಕೊಳ್ಳೋಕೆ. ನೀವು ಫ್ರೆಂಡ್ಸ್ ಇಲ್ಲಿ ಹಂಗಿದ್ರು ಕಂಡಿಡಿಯೋಕ್ಕಾಗಲ್ಲ ಅವಳ ಕೈಲಿ. ಇಲ್ಲ ಆರಾಮಾಗಿ ರೆಸ್ಟ್ ಮಾಡುವ. ಶರತ್ತು ಕಾರಲ್ಲಿ ನಿಂತದ್ರೆ ಶರತ್ತು ಕಾರಲ್ಲಿ ಇರಲಿ, ನಾವಿಲ್ಲೇ ಕೂತ್ಕೊಳ್ಳೋ. ಹೇ ಇಲ್ಲೇ ಕೂತ್ಕೋ.
ಅಣ್ಣ ಆಯ್, ನಮ್ಮ ಅಣ್ಣ ಒಬ್ಬ ಸಿಗಾಕಂಡ ಮತ್ತೆ ನನ್ನ ತಮ್ಮ ಸಿಗಾಕಂಡ. ಇನ್ನೇನಿದ್ರು ಶರತ್ತು ಮತ್ತೆ ಶಶಾಂಕ್ ಇಬ್ರೇ ಹುಡುಕ್ಬೇಕಾಗಿರೋದು. ಇನ್ನು ಅಣ್ಣ ತಮ್ಮ ಇಬ್ರು ಅವ್ರಿಬ್ರು ಸಿಗಾಕಂಡ್ರೆ ಫುಲ್ ಗೇಮ್ ಮುಗೀತಿದ್ದು. ಇನ್ನು ಅವ್ರ ಅಣ್ಣ ತಮ್ಮ ಇಬ್ರು ಡೋಂಗಿಗಳು ಮಾತ್ರ ಸಿಗಾಕಂಡ್ರೆ, ಶಶಾಂಕು ಶರತ್ ಅವ್ರಿಬ್ರು ಹುಡುಕ್ಬಿಟ್ರೆ ಮುಗೀತು. ಹಂಗೆಲ್ಲ ಬಳಸ್ಕೊಂಡ್ ಬಂದೆ. ಫಸ್ಟ್ ಅಮ್ಮ ಸಿಗಾಕೊಂಡಿದ್ದು, ನಾನು ನೀನ್ ಸಿಗಾಕತ್ತಿ ಅನ್ಕೊಂಡಿರ್ಲಿಲ್ಲ. ಇಲ್ಲಿ ನೀನು ನೋಡ್ಬಿಟ್ಟು ಶಶಾಂಕ್ ಕುಂತವನೆ ಅನ್ಕೊಂಡೆ. ವರ್ಷಿತ್ನ ನೋಡಿರ್ಲಿಲ್ಲ, ನೀನೇ ಹೇಳ್ಕೊಟ್ಬಿಟ್ಟೆ.
Five minutes later.
ಶರತ್ತು ಸಿಗಾಕೊಂಡ ಕೊನೆಗೂ. ಮೊದಲು ಡೋರ್ ತೆಗೆದ್ನಾ, ಆದ್ರೆ ಭಯ ಹೋಗ್ಬಿಡ್ತು ಫುಲ್ ನೋಡ್ಬಿಟ್ಟು. ಅದಕ್ಕೆ ವಾಪಸ್
ನೋಡ್ಬಿಟ್ಟು ಒಬ್ಳೆ ಅನ್ಬಿಟ್ಟು
ಏನಂದ್ರೆ ಎಲ್ಲ ಸಿಕ್ಬಿಟ್ರು, ಶರತ್ತು ಸಿಗಾಕಂಡ. ಬಟ್ ನಮ್ಮ ಮನೇಲಿರೋ ದೊಡ್ಡ ದೊಡ್ಡ ಡೊಂಗಿ ಶಶಾಂಕ್ ಒಬ್ಬ ಸಿಗಾಕೊಂಡಿಲ್ಲ. ಏನಂದ್ರೆ ಈ ಸಿಂಗ್ಲಿಕ ಒಬ್ಬ ಸಿಕ್ಬಿಟ್ರೆ ಫುಲ್ ಕಂಪ್ಲೀಟ್ ಆಯ್ತದೆ ಗೇಮೇ. ಬಟ್ ಅವನೊಬ್ಬ ಸಿಗ್ತಾ ಇಲ್ಲ ಅಷ್ಟೆ. ಏನಂದ್ರೆ ಫುಲ್ ರೆಸಾರ್ಟ್ ಹುಡ್ಕಿದ್ರು ಶಶಾಂಕ್ ಒಬ್ಬ ಸಿಕ್ಕಿಲ್ಲ. ಅದಕ್ಕೆ ಇವಾಗ ಆಟೋ ಕ್ಲೋಸ್ ಅಂತ ಹೇಳ್ಬಿಟ್ಟು ಅವನು ನಾ ಫೋನ್ ಮಾಡಿ ಆಚೆ ಕರ್ಸೋದ ಅಂತಂದರೆ ಅದು ಚೀಟಿಂಗ್, ಹತ್ರ ಕರ್ಸ್ಬಾರ್ದು ಅಂತ ನಮ್ಮ ಅಣ್ಣ ಅಂತಾನೆ. ಈಗ ಏನಿದ್ರು ಶಶಾಂಕ್ ಒಬ್ಬ ಇಡೀ ರೆಸಾರ್ಟ್ ಹುಡ್ಕಿದ್ರು ಸಿಗ್ತಾ ಇಲ್ಲ. ಯಾವುದೋ ರೂಮ್ ಒಳಗಡೆ ಹೋಗಿ ಬಚ್ಚಿಟ್ಕೊಬಿಟ್ಟು ಅವ್ನು. ಯಾರು ಎಲ್ಲಿದ್ದಂತ ತಡಿ, ನಿನ್ ತಡಿಕ ಬಾ ವರ್ಷಿತ್ತು. ಶರತ್ ನಾನು ತಗೊಡ್ತೀನಿ ಅಂದ್ರೆ ಐವತ್ತು ಪೈಸೆ ಚಾಕ್ಲೇಟ್ ನಿನಗೆ ಕೊಡ್ತೀನಿ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹ್ಞೂ, ಅವ್ನು ತಗೊಡ್ತಾನಂತೆ, ಅದನ್ನ ನಾನು ನಿಂಗೆ ತಗೊಡ್ ಕೊಡ್ತೀನಿ. ಶಶಾಂಕ್ ಕುಡಿ ಕೊಟ್ಬಿಡು. ಹ್ಞೂ, ಶಶಾಂಕ್ ಕುಡಿ ಕೊಟ್ರೆ ಐವತ್ತು ಪೈಸೆ ಚಾಕ್ಲೇಟ್. ಒಬ್ಬನ ಹುಡ್ಕಕ್ಕಾಗ್ಲಿಲ್ಲ, ಕೊನೆಗೂ ಅವನೇ ಬಂದ್ಬಿಟ್ಟ. ನಾನು ಹುಡ್ಕಲ್ಲ ಅಂತ ಹೇಳಿದ್, ನಾನು ನಿನ್ ತಮ್ಮ ಕರ್ದಿದ್ದೀನಿ ಆಚೆಗೆ, ನಾನಲ್ಲ.
ಗೈಸ್ ಇಷ್ಟೇ, ಈ ಹೆಣ್ಣು ಸೋತೈತು.
ಇಡೀ ರೆಸಾರ್ಟ್ ಹುಡ್ಕೋದ್ರೆ ನಿಮ್ಮ ಅಣ್ಣನೊಬ್ಬನ ಹುಡ್ಕಕ್ಕಾಗ್ಲಿಲ್ಲ ಕಣಪ್ಪ.
ರೂಮ್ ರೂಮ್ ಹುಡುಕಿದ್ರೆ ಸಿಕ್ಬಿಡೋಣ
ಇಲ್ಲ ಅವನು ರೂಮಿಂದ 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 ಶಿಫ್ಟ್ ಐತಿದ.
ಅಷ್ಟೇ ಗಾಯ್ಸ್.
영원하지 않다는 말은 믿지 않을래.